ಏನಾಗಿದೆ, ಕಾಂಗ್ರೆಸ್ಸಿನ ಮಿತ್ರರ ಹತ್ರ ನೀವು ಖಾಸಗಿಯಾಗಿ ಮಾತಾಡಿ. ನನಗೂ ಕಾಂಗ್ರೆಸ್ಸಿನ ಮಿತ್ರರು ಅನೇಕ ಎಮ್ ಎಲ್ ಎಗಳಿದ್ದಾರೆ. ಮುಗೀತಪ್ಪ ನಮ್ದು ನಮ್ದು ಆ ಮಾತು ಸ್ಪಷ್ಟವಾಗಿ ಅವ್ರು ಹೇಳ್ತಿದ್ದಾರೆ. ಈ ದೇಶದಲ್ಲಿ ಮತ್ತೊಮ್ಮೆ ಮೋದಿ, ಇದರಲ್ಲಿ ಏನು ಅನುಮಾನ ಇಲ್ಲ. ಇಂಥ ಸಂದರ್ಭದಲ್ಲಿ ಅವರು ಏನಾರು ಒಂದು ಹೇಳ್ಬೇಕಲ್ಲ, ಅದನ್ನ ಹೇಳ್ಬಿಟ್ರು ಅವರು. ಯಾರು? ಮೊನ್ನೆ ಬಾಲಕೃಷ್ಣರು, ನೀವೇನಾದ್ರೂ ಕೂಡ ಕಾಂಗ್ರೆಸ್ಸಿನ ಸೋಲಿಸಿದ್ರೆ ನಿಮ್ ಗ್ಯಾರಂಟಿಗಳೆಲ್ಲ ಇಲ್ಲ ಅಂದ್ರು. ತಕ್ಷಣ DK Shivakumar Siddaramaiah ಆಕ್ಟಿವ್ ಆದ್ರು. ಆ ಮಾತಿ ನಮಗೆ ಸಂಬಂಧ ಇಲ್ಲ, ಅದು ಅದು ವೈಯಕ್ತಿಕ ವಿಚಾರ. ಎಷ್ಟು ವೈಯಕ್ತಿಕ ವಿಚಾರಗಳು! ಮೊನ್ನೆ ಮಾನ್ಯ ಇವರು ಶಾಮನೂರು ಶಿವಶಂಕರಪ್ಪನವರು, ಅದೇ ರೀತಿ ಕೆ ಎನ್ ರಾಜಣ್ಣವರು ಅವ್ರ ಹೇಳಿಕೆಗಳು ಕೊಟ್ಕೊಂಡ್ರು. ಕಾಂಗ್ರೆಸ್ ನಾಯಕರು ಕೊಡುವಂತ ಹೇಳಿಕೆಗಳು ಅವೆಲ್ಲ ವೈಯಕ್ತಿಕ. ಹಂಗಾರೆ ಕಾಂಗ್ರೆಸ್ ಪಕ್ಷದವರ ಸ್ಟ್ಯಾಂಡ್ ಏನು? ಇವರಿಗೆ ಅನುಕೂಲ ಆಗಲಿಲ್ಲ ಅಂತಿದ್ದಂಗೆನೆ ಅವ್ರು ಅವ್ರ ಸಂಬಂಧ ಇಲ್ಲ, ಪಕ್ಷಕ್ಕೆ ಸಂಬಂಧ ಇಲ್ಲ, ಅವ್ರ ಇಂಡಿವಿಜುವಲ್. ಹಂಗಾಗಿ ಯಾವುದೇ ನಿಮಗೆ ಸಂಬಂಧ ಇಲ್ಲ ಅನ್ನೋದೊಂದು ಪಟ್ಟಿ ಕೊಟ್ಬಿಡಿ, ರಾಜ್ಯ ಜನ ನೋಡ್ತಾರೆ ಅದನ್ನ. ಶಾಮನೂರು ಶಿವಶಂಕರಪ್ಪನಂತ ಹಿರಿಯರನ್ನ ಟೀಕೆ ಮಾಡ್ತೀರಿ, ಕೆ ಎನ್ ರಾಜಣ್ಣನಂತ ಟೀಕೆ ಮಾಡ್ತೀರಿ, ಇವತ್ತು ಬಾಲಕೃಷ್ಣ ಮಾಡೋದು ಸರಿ ಇಲ್ಲ ಅಂತ ಹೇಳ್ತಿದ್ದೀರಿ. ಕಾಂಗ್ರೆಸ್ ಪಕ್ಷದಲ್ಲೇ ಒಮ್ಮತ ಇಲ್ಲ. ಇರ್ಲಿ, ಅದು ನಾಳೆ ಬರುವಂತ ಚುನಾವಣೆಯಲ್ಲಿ ಗೊತ್ತಾಗತ್ತೆ. ಏನಾಗಿದೆ, ಕಾಂಗ್ರೆಸ್ಸಿನ ಮಿತ್ರರ ಹತ್ರ ನೀವು ಖಾಸಗಿಯಾಗಿ ಮಾತಾಡಿ. ನನಗೂ ಕಾಂಗ್ರೆಸ್ಸಿನ ಮಿತ್ರರು ಅನೇಕ ಎಮ್ ಎಲ್ ಎಗಳಿದ್ದಾರೆ. ಮುಗೀತಪ್ಪ ನಮ್ದು ನಮ್ದು ಆ ಮಾತು ಸ್ಪಷ್ಟವಾಗಿ ಅವ್ರು ಹೇಳ್ತಿದ್ದಾರೆ. ಈ ದೇಶದಲ್ಲಿ ಮತ್ತೊಮ್ಮೆ ಮೋದಿ, ಇದರಲ್ಲಿ ಏನು ಅನುಮಾನ ಇಲ್ಲ. ಇಂಥ ಸಂದರ್ಭದಲ್ಲಿ ಅವರು ಏನಾರು ಒಂದು ಹೇಳ್ಬೇಕಲ್ಲ, ಅದನ್ನ ಹೇಳ್ಬಿಟ್ರು ಅವರು. ಯಾರು? ಮೊನ್ನೆ ಬಾಲಕೃಷ್ಣರು, ನೀವೇನಾದ್ರೂ ಕೂಡ ಕಾಂಗ್ರೆಸ್ಸಿನ ಸೋಲಿಸಿದ್ರೆ ನಿಮ್ ಗ್ಯಾರಂಟಿಗಳೆಲ್ಲ ಇಲ್ಲ ಅಂದ್ರು. ತಕ್ಷಣ DK Shivakumar Siddaramaiah ಆಕ್ಟಿವ್ ಆದ್ರು. ಆ ಮಾತಿ ನಮಗೆ ಸಂಬಂಧ ಇಲ್ಲ, ಅದು ಅದು ವೈಯಕ್ತಿಕ ವಿಚಾರ. ಎಷ್ಟು ವೈಯಕ್ತಿಕ ವಿಚಾರಗಳು! ಮೊನ್ನೆ ಮಾನ್ಯ ಇವರು ಶಾಮನೂರು ಶಿವಶಂಕರಪ್ಪನವರು, ಅದೇ ರೀತಿ ಕೆ ಎನ್ ರಾಜಣ್ಣವರು ಅವ್ರ ಹೇಳಿಕೆಗಳು ಕೊಟ್ಕೊಂಡ್ರು. ಕಾಂಗ್ರೆಸ್ ನಾಯಕರು ಕೊಡುವಂತ ಹೇಳಿಕೆಗಳು ಅವೆಲ್ಲ ವೈಯಕ್ತಿಕ. ಹಂಗಾರೆ ಕಾಂಗ್ರೆಸ್ ಪಕ್ಷದವರ ಸ್ಟ್ಯಾಂಡ್ ಏನು? ಇವರಿಗೆ ಅನುಕೂಲ ಆಗಲಿಲ್ಲ ಅಂತಿದ್ದಂಗೆನೆ ಅವ್ರು ಅವ್ರ ಸಂಬಂಧ ಇಲ್ಲ, ಪಕ್ಷಕ್ಕೆ ಸಂಬಂಧ ಇಲ್ಲ, ಅವ್ರ ಇಂಡಿವಿಜುವಲ್. ಹಂಗಾಗಿ ಯಾವುದೇ ನಿಮಗೆ ಸಂಬಂಧ ಇಲ್ಲ ಅನ್ನೋದೊಂದು ಪಟ್ಟಿ ಕೊಟ್ಬಿಡಿ, ರಾಜ್ಯ ಜನ ನೋಡ್ತಾರೆ ಅದನ್ನ. ಶಾಮನೂರು ಶಿವಶಂಕರಪ್ಪನಂತ ಹಿರಿಯರನ್ನ ಟೀಕೆ ಮಾಡ್ತೀರಿ, ಕೆ ಎನ್ ರಾಜಣ್ಣನಂತ ಟೀಕೆ ಮಾಡ್ತೀರಿ, ಇವತ್ತು ಬಾಲಕೃಷ್ಣ ಮಾಡೋದು ಸರಿ ಇಲ್ಲ ಅಂತ ಹೇಳ್ತಿದ್ದೀರಿ. ಕಾಂಗ್ರೆಸ್ ಪಕ್ಷದಲ್ಲೇ ಒಮ್ಮತ ಇಲ್ಲ. ಇರ್ಲಿ, ಅದು ನಾಳೆ ಬರುವಂತ ಚುನಾವಣೆಯಲ್ಲಿ ಗೊತ್ತಾಗತ್ತೆ.